jagalur ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಅರ್ಜುನ ಪ್ರೀಮಿಯರ್ ಲೀಗ್ ವತಿಯಿಂದ ತಾಲೂಕು ಮಟ್ಟದ ಟೆನ್ನಿಸ್ ಬಾಲ್ ಟೂರ್ನಮೆಂಟ್ ಉದ್ಘಾಟನಾ ಸಮಾರಂಭವನ್ನು ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯನವರು ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಮನುಷ್ಯನಿಗೆ ಮಾನಸಿಕ ಸದೃಢವಾಗಿರಲು ಕ್ರೀಡೆ ಅವಶ್ಯಕ. ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಇಪ್ಪತ್ತೊಂಬತ್ತರವರೆಗೆ ನಡೆಯಲಿರುವ ತಾಲೂಕು ಮಟ್ಟದ ಕ್ರೀಡೆಯಲ್ಲಿ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿ ತಾಲೂಕಿಗೆ ಕೀರ್ತಿ ತಂದು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಿ ಎಂದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಸತೀಶ್, ಗ್ರಾಮ ಪಂಚಾಯಿತಿ ಸದಸ್ಯ ತಿಪ್ಪೇಶ್, ಬಿಸ್ತುವಳ್ಳಿ ಬಾಬು, ಹಿದಾಯತ್, ರವಿ ಯುಸಿ, ತಿಪ್ಪೇಸ್ವಾಮಿ, ಮರೇನಹಳ್ಳಿ ನಾಗರಾಜ್ ಸೇರಿದಂತೆ ಕ್ರೀಡಾ ಆಯೋಜಕರು, ಕ್ರೀಡಾಪಟುಗಳು ಮತ್ತಿತರರಿದ್ದರು.
ಕ್ರೀಡಾಪಟುಗಳಿಗೆ ಒಂದು ಕಿವಿ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಯಾಕೆಂದ್ರೆ ಇಂಥ ಕ್ರೀಡಾಕೂಟದಲ್ಲಿ ಬಹಳಷ್ಟು ಆರ್ಗನೈಸರ್ಗೆ ಪಾಪ ಬಂದೋಗಿರ್ತಕ್ಕಂಥ ಗೆಸ್ಟ್ರು ಬಹಳ ಅಥ್ಲೆಟಿಕ್ಸ್ ಗೇಮ್ ಇರ್ಬೋದು, ಯಾವುದೇ ಗ್ರೂಪ್ ಗೇಮ್ಸ್ ಇರ್ಬೋದು, ಯಾರು ಯಾರೆಲ್ಲ ಸಾಧನೆ ಮಾಡಿದ್ರು ಅವರು ಇಡೀ ವರ್ಲ್ಡ್ ಫೇಮಸ್ ಆಗಿದ್ದಾರೆ. ಹಾಗಾಗಿ ಇಡೀ ಜಗತ್ತಿಗೆ ಹೆಸರಾಗಬೇಕಂದ್ರೆ ಇದು ಒಳ್ಳೆ ರಂಗ, ಕ್ರೀಡಾ ರಂಗ. ಹಾಗಾಗಿ ಕ್ರೀಡಾಪಟುಗಳು ಇದು ಮನಸ್ಸಲ್ಲಿಟ್ಕೊಂಡು ನಿಮ್ಮ ಆಟವನ್ನ ಪ್ರದರ್ಶನ ಮಾಡ್ರಿ ಅಂತೇಳಿ ಹೇಳಕ್ ಬಯಸಿ ಇಲ್ಲಿ.
ಇದಾದ ಬಳಿಕ ಡಾನ್ ವಾರಿಯರ್ಸ್ ವಿರುದ್ಧವಾಗಿ ಎಸ್ ಸಿ ಸಿ ಬಾಲ್ದಾಡವನ್ನು ಆಡುತ್ತೆ. S C C ವಿರುದ್ಧ selected ball pass. Sorry, Dhawan Warriors ವಿರುದ್ಧವಾಗಿ.
jagalur ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಶುಕ್ರವಾರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವಿಭಾಗ ಹಾಗೂ ಅಗ್ನಿಶಾಮಕ ಠಾಣೆ jagalur ಇವರ ಸಹಯೋಗದೊಂದಿಗೆ ಅಗ್ನಿ ಅವಘಡಗಳ ಅರಿವು ಮತ್ತು ಅಗ್ನಿ ಅನಾಹುತ ತಡೆಗಟ್ಟುವ ದಿನದ ಹಿನ್ನೆಲೆ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿ ಫಕೀರಪ್ಪ ಕೆ ಉಪ್ಪಾರ್ ಅವರು ಅಗ್ನಿ ಅವಘಡ ಅರಿವು ಮತ್ತು ಅಗ್ನಿ ಅನಾಹುತ ತಡೆಗಟ್ಟುವ ಕುರಿತು ಉಪನ್ಯಾಸ ಮತ್ತು ಅಣುಕು ಪ್ರದರ್ಶನದ ಮೂಲಕ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯಾಧಿಕಾರಿ ಡಿಡಿ ಹಾಲಪ್ಪ, ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳಾದ ಅಫ್ತಾಬ್ ಅಹಮದ್, ಮುತ್ತೂರು ಜ್ಯೋತಿ, ಸುಭಾಷ್ ಮುನುವಳ್ಳಿ, ಪೃಥ್ವಿರಾಜ್, ಮರುಳಸಿದ್ದಯ್ಯ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತಿತರರಿದ್ದರು.
ಹೌದು, ಇವಾಗ ಹೊಗೆ ತುಂಬಿದ ಕೊಠಡಿಯಲ್ಲಿ ಒಂದು ಮ- ಮನುಷ್ಯ ಬಿದ್ದಿದ್ದಾನೆ ಈ ರೀತಿ. ಅವನ್ನ ಒಳಗಡೆಯಿಂದ ಯಾವ ರೀತಿ ತಗೋಬೇಕು ಅನ್ನೋದನ್ನ ನಮ್ಮ ಎದುರುಗಡೆ ತೋರಿಸ್ತಾ ಇದೀವಿ ನಾವು. ತಿಳಿತ್ರಾ?
ಇದು ಎಂತ ಆಕ್ಸಿಜನ್ ಅಲ್ಲಿ ಇಲ್ಲ ಅಂತಂದ್ರೆ ನಲವತ್ತೈದು.
jagalur ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ಆವರಣದಲ್ಲಿ ಶಿಕ್ಷಣ ಇಲಾಖೆ ವತಿಯಿಂದ ತಾಲೂಕು ಮಟ್ಟದ ಸಾಯಿ ಶ್ಯೂರ್ ರಾಗಿ ಹೆಲ್ತ್ ಮಿಕ್ಸ್ ಕಾರ್ಯಕ್ರಮಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ ಅವರು ಸಾಂಕೇತಿಕವಾಗಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಮಕ್ಕಳಿಗೆ ಅಪೌಷ್ಟಿಕತೆ ತಡೆಯಲು ಹಾಲು ಮಧ್ಯಾಹ್ನದ ಉಪಹಾರದ ಜೊತೆಗೆ ಇದೀಗ ರಾಗಿ ಮಾಲ್ಟ್ ಅಪೌಷ್ಟಿಕತೆ ನಿವಾರಣೆಗೆ ಸಹಕಾರಿಯಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದು, ಇದನ್ನು ಹೋಗಲಾಡಿಸಲು ರಾಜ್ಯ ಸರ್ಕಾರ ವಿನೂತನವಾಗಿ ಜಾರಿಗೆ ತಂದಿದ್ದು, ಮಕ್ಕಳ ಕಲಿಕೆಗೆ ಸದೃಢತೆ ಮುಂದಾಗಲು ಸರ್ಕಾರದ ಅನೇಕ ಯೋಜನೆಗಳು ಸಹಕಾರಿಯಾಗಲಿವೆ ಎಂದರು. ಈ ಸಂದರ್ಭದಲ್ಲಿ ಪಶು ಇಲಾಖೆ ಸಹಾಯಕ ನಿರ್ದೇಶಕ ಲಿಂಗರಾಜ್, ಕ್ಷೇತ್ರ ಸಮನ್ವಯಾಧಿಕಾರಿ ಡಿಡಿ ಹಾಲಪ್ಪ, ಬಿಆರ್ಪಿ ಮೊಹಮ್ಮದ್ ಜಾವೀದ್, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ್ ಜಗದೀಶ್ ಸೇರಿದಂತೆ ಶಾಲೆಯ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಮತ್ತಿತರರಿದ್ದರು.
ನೆಕ್ಸ್ಟ್ ಮುಂದಕ್ಕೆ ಬಾ ನೀನು. ಚಂದೆ ನೋಡು, ಸರ್ ಹಾಕ ಬಾಯ್ ಬರ್ಲಿ ಸರ್, ನೀವಾಗ್ರಿ ನೋಡ ಸರ್, ಮುಂದ್ ಬರ, ಮುಂದ್ ಬರ, ನಡಿ. ಮುಂದ್ ಬರ. ನಡಿ.